ನಮಸ್ಕಾರ ಸ್ನೇಹಿತರೆ, ತೊಂಬತ್ತರ ದಶಕದ ಹಲವು ನಾಯಕಿಯರು ದಕ್ಷಿಣದ ಎಲ್ಲಾ ಭಾಷೆಗಳಲ್ಲಿ ಏಕಕಾಲಕ್ಕೆ ನಟಿಸುತ್ತಾ ಸಕ್ರಿಯವಾಗಿದ್ದಾರೆ. ಕನ್ನಡದಲ್ಲಿ ಕೂಡ ಹಳೆಯ ಕಾಲದಿಂದ ಹಲವು ಪರಭಾಷಾ ನಟಿಯರು ಇಲ್ಲಿ ಬಂದು ನೆಲೆಗೊಂಡರೆ ಇಲ್ಲಿನ ಹಲವು ಪ್ರತಿಭೆಗಳು ಪರಭಾಷೆಯಲ್ಲಿ ಮಿಂಚಿದ್ದಾರೆ. ಕನ್ನಡ ಚಿತ್ರರಂಗ ಮತ್ತು ಪರಭಾಷೆಯಲ್ಲಿ ಏಕಕಾಲಕ್ಕೆ ಮಿಂಚಿರುವ ತೊಂಬತ್ತರ ದಶಕದ ನಾಯಕಿಯರಲ್ಲಿ ಪ್ರಮೀಳಾ ಜೋಶಾಯಿ ಕೂಡ ಒಬ್ಬರು. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ರಜನಿಕಾಂತ್ ಸೇರಿದಂತೆ ಹಲವು ಖ್ಯಾತ ನಟರ ಜೊತೆ ತೆರೆಯನ್ನ ಹಂಚಿಕೊಂಡಿರುವ ಇವರು ನಟ ಸುಂದರ್ ರಾಜ್ ಅವರನ್ನ ಪ್ರೀತಿಸಿ ಮದುವೆಯಾಗಿ ಮೇಘನಾ ರಾಜ್ ಎನ್ನುವ ಮಗಳನ್ನ ಹೊಂದಿದ್ದಾರೆ. ಮಲಯಾಳಂ, ಕನ್ನಡ, ತಮಿಳು ಚಿತ್ರರಂಗದಲ್ಲಿ ಕೂಡ ಇವರ ಮಗಳು ಮೇಘನಾ ಸಕ್ರಿಯವಾಗಿದ್ದಾರೆ. ಹಾಸ್ಯ ನಟನೆಗೂ ಸೈ, ಅಭಿನಯಕ್ಕೂ ಜೈ ಎನ್ನುವ ಪ್ರಮೀಳಾ ಜೋಶಾಯಿ ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಅಪರೂಪದ ನಟಿ. ಸಾಹೇಬ, ತಾಯಿ, ಆಪ್ತಮಿತ್ರ ಸೇರಿದಂತೆ ಪ್ರಮೀಳಾ ಜೋಶಾಯ್ ಅವರು ಹಲವು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಆಕೆಯ ಚೊಚ್ಚಲ ತಮಿಳು ಚಿತ್ರ ವೈದೇಹಿ ಕತಿರುಂತಲ್ ನಲ್ಲಿ ಅವರು ಪರಿಮಳಂ ಎಂದು ಮನ್ನಣೆ ಪಡೆದರು. ಇದು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು ಮತ್ತು ಕೆಲವು ವರ್ಷಗಳಲ್ಲಿ ಉತ್ತಮ ಸ್ಥಾನಮಾನವನ್ನ ಗಳಿಸಿತು. ಇವರಿಗೂ ಕೂಡ ಒಳ್ಳೆಯ ಚಾನ್ಸ್ ಗಿಟ್ಟಿಸಿಕೊಟ್ಟಿತ್ತು. ಮೂಲತಃ ಕ್ರಿಶ್ಚಿಯನ್ ಆದ ಇವರು ಕಟ್ಟ ಹಿಂದುತ್ವವಾದಿ ಸುಂದರ್ ರಾಜ್ ಅವರನ್ನ ವಿವಾಹವಾಗಲು ಮನೆಯಲ್ಲಿ ನಿರಾಕರಿಸಿದ್ದರು. ಆದರೆ ಮನೆಯವರನ್ನ ವಿರೋಧಿಸಿ ಮದುವೆ ಮಾಡಿಕೊಂಡ ಇವರು ಈಗಲೂ ಹಲವರಿಗೆ ಮಾದರಿಯಾಗಿ ಬದುಕುತ್ತಿದ್ದಾರೆ. ಗಂಡನೊಂದಿಗೆ ದೇವಸ್ಥಾನಕ್ಕೂ ಹೋಗುವ ಇವರು ಪ್ರತಿ ರವಿವಾರ ತಪ್ಪದೆ ಚರ್ಚ್ಗೆ ಕೂಡ ಹಾಜರಾಗುತ್ತಾರೆ. ಇವರು ತಮ್ಮ ಮೊಮ್ಮಗ ಹಾಗೂ ಮಗಳೊಂದಿಗೆ ಸಂತೋಷವಾಗಿ ಜೀವನ ನಡೆಸುತ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.